ಆತ್ಮೀಯರೇ ಎಲ್ಲರಿಗೂ ನಮಸ್ಕಾರ ನಾನು ಮತ್ತು ಯಕ್ಷಗಾನ ಅನ್ನುವ ವಿಷಯ ಬಂದಾಗ ನನಗೆ ಮೊದಲಿನಿಂದಲೂ ಯಕ್ಷಗಾನ ಅಂದರೆ ತುಂಬ ಇಷ್ಟ ನಾನು ಚಿಕ್ಕವಳಿದ್ದಾಗ ನನಗೇನೂ ಅದ್ರ ಬಗ್ಗೆ ಏನೂ ಗೊತ್ತಾಗ್ತಿರ್ಲಿಲ್ಲ ಆದರೂ ನಮ್ಮ ಚಿಕ್ಕಮ್ಮ ಮತ್ತು ಅಜ್ಜಿಯಲ್ಲಿ ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು ಅಲ್ಲಿ ಹೋದಾಗ ಬರೀ ಪ್ರಶ್ನೆಗಳ ಸುರಿಮಳೆ ನಮ್ಮ ಚಿಕ್ಕಮ್ಮ ಅವರಿಗಂತೂ ನೋಡೋಕ್ಕೆ ಬಿಡ್ತಿರಲಿಲ್ಲ ನಾನು ಯಕ್ಷಗಾನ ನೋಡೋಕ್ಕೆ ಬಿಡ್ತಿರಲಿಲ್ಲ ಅವ್ನು ಯಾಕೆ ಅಲ್ಲಿ ಹೋದ ಅವ್ನು ಯಾಕೆ ಇಲ್ಲಿ ಬಂದ ಅದು ತಪ್ಸ್ಕೊಂಡು ಓಡ್ಬೋದಿರ್ತಲ್ಲ ಚಿಕ್ಕಿ ಓಡಲ್ಲಿ ಅಂತ ನಮ್ಮ ಹವ್ಯಕದಲ್ಲಿ ನಾನು ಅವರಿಗೆ ಸಾವಿರ ಪ್ರಶ್ನೆಗಳನ್ನ ಕೇಳೋದು ಅವಾಗ ಈ ಮೊಬೈಲ್ ಎಲ್ಲ ಇಲ್ಲದೆ ಇದ್ದಿದ್ದಕ್ಕಾಗಿ ನಾನು ಬಚಾವ್ ಇಲ್ಲದೆ ಇದ್ರೆ ಬರೀ ನಂದೇ ವಿಡಿಯೋ ಫೋಟೋಗಳನ್ನು ಹಾಕ್ತಿದ್ರಿ ನಮ್ಮ ಮೋಸ್ಟ್ಲಿ ಯಾಕೆಂದ್ರೆ ಅಷ್ಟು ಪ್ರಶ್ನೆಗಳನ್ನ ಅವ್ರಿಗೆ ಕೇಳೋ ಹಾಗೆ ಕುಣಿಯೋರೆಲ್ಲ ನನ್ನೇ ನೋಡ್ತಾ ಇದ್ರು ಇವ್ರು ಎಂತ ಇಷ್ಟು ನಾ ನೋಡಿ ನೋಡಿ ಆಗ್ತಾ ಇದ್ರು ಯಕ್ಷಗಾನ ನೋಡಕ್ಕೆ ಬಿಡ್ತಿರ್ಲಿಲ್ಲ ತಪ್ಸ್ಕೊ ಹೊಡೆಯುವಾಗ ಯುದ್ಧ ಅಂತ ಈಗ ಅದೆಲ್ಲನೂ ಗೊತ್ತಾಗ್ತಿರ್ಲಿಲ್ಲ ಅವಾಗ ಬರೀ ಹೊಡೆಯೋದು ಬಡಿಯೋದು ಅಷ್ಟು ಮಾತ್ರ ನಂಗೆ ಗೊತ್ತಾಗ್ತಿತ್ತು ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಎಲ್ಲ ಯುದ್ಧ ಮಾಡುವಾಗ ಅವಾಗ ನಾನು ಹೇಳೋದು ಅವು ತಪ್ಸ್ಕೊಂಡು ಓಡ್ಲಿಕ್ಕಿತ್ತಲ್ಲ ಬೇಕಾದಂಗೆ ಅಲ್ಲಿಂದ ಓಡ್ಬೋದಿತ್ತು ಇಲ್ಲಿಂದ ಓಡ್ಲಕ್ಕಿತ್ತು ಅವ ಎಂತಕ್ಕೆ ಓಡ್ತಾ ಇಲ್ಲೇ ಓಡ್ಲಕ್ಕಿತ್ತಲ್ಲ ಯಕ್ಷಗಾನ ಇದನ್ ಬಿಟ್ಟು ಅಲ್ಲಿ ಬಾಗಿಲಿತ್ತು ಈ ಕಡೆ ದಾರಿ ಇತ್ತು ಈ ಕಡೆ ದಾರಿ ಇತ್ತು ತಪ್ಸ್ಕೊಂಡು ಓಡೋ ಬದಲು ಅವ್ನು ಎಂತಕ್ಕೆ ಆ ಥರ ಹೊಡ್ತಾ ತಿಂತ ಅಥವಾ ಈ ಥರ ಹೊಡ್ತಾ ಅವ ಅಂತ ಈ ಥರ ಪ್ರಶ್ನೆಗಳು ಸಾವಿರಾರು ಪ್ರಶ್ನೆಗಳನ್ನು ನಾನು ಕೇಳ್ತಿರ್ತಿದ್ದೆ ಬೆಳಗ್ಗೆವರೆಗೂ ನಾನು ನಿದ್ ಯಕ್ಷಗಾನ ಅಂದರೆ ನನಗೆ ಸ್ವಲ್ಪ ಈ ಅವತ್ತಿನಿಂದ ಇವತ್ತಿನವರೆಗೂ ನಿದ್ರೆ ಮಾಡೋದಿಲ್ಲ ನಾನು ಯಕ್ಷಗಾನಕ್ಕೆ ಹೋದಾಗ ಎಷ್ಟೇ ಕಷ್ಟ ಆದ ಅಂದರೆ ನಿದ್ರೆ ಬರೋದೇ ಇಲ್ಲ ನನಗೆ ಬೆಳಗ್ಗೆವರೆಗೂ ಒಂದು ಚೂರು ಕಣ್ಣು ಮುಚ್ಚಿದೆ ಯಕ್ಷಗಾನ ನೋಡ್ತಾಯಿರ್ತೀನಿ ಅವಾಗಲೇ ಮುಗಿಯೋ ತನಕನೂ ನಾನು ಅವರಿಗೂ ನಿದ್ರೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಕಣ್ಣು ಮುಚ್ಚಕ್ಕೆ ಬಿಡ್ತಿರ್ಲಿಲ್ಲ ಮತ್ತು ನಾನು ಪ್ರಶ್ನೆಗಳನ್ನು ಸಹ ಕಡಿಮೆ ಮಾಡ್ತಿರ್ಲಿಲ್ಲ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ ಹಾಗೇ ಯಕ್ಷಗಾನ ಹೀಗೆ ನೋಡ್ಕಂತ ನೋಡ್ಕೊತ ಬಂದು ಮೊನ್ನೆ ನಾನು ಹೇಳ್ದ ಹಾಗೆ ಒಂದು ಕಮಲಶಿಲೆ ಮೆಣದ್ದು ಯಕ್ಷಗಾನಕ್ಕೆ ಹೋಗಿದ್ದೆ ಸುಮಾರು ಸರಿ ನೋಡೋದು ನೋಡಿದ್ದೀನಿ ನಾನು ಯಾವಾಗಲೂ ಯೂಟ್ಯೂಬಲ್ಲೆಲ್ಲ ನಾನು ಯಕ್ಷಗಾನವನ್ನು ನೋಡ್ತಾ ಇರ್ತೀನಿ ನಾನು ಹೆಚ್ಚಾಗಿ ನಾನು ನೋಡೋದೆ ಯಕ್ಷಗಾನ ಯಕ್ಷಗಾನನೇ ನೋಡ್ತಾನೆ ಇರ್ತೀನಿ ನಾನು ಸುಮ್ ತುಂಬ ಬೇಜಾರಾದಾಗ ಅದ್ರೊಳ ಬೇಜಾರಾದಾಗ ಅದ್ರೊಳಗೆ ಬರೋ ಹಾಸ್ಯನ ಎಲ್ಲ ನೋಡ್ತಾ ಇರ್ತೀನಿ ಆ ಯಕ್ಷಗಾನ ನೋಡುವಾಗ ನೋಡುವಾಗ ನನಗೆ ಎಲ್ಲ ಹಾಸ್ಯಗಾರರು ಎಲ್ಲರೂ ಸಹ ಸುಮಾರಿಗೆ ಗೊತ್ತಿರುತ್ತೆ ಯಾವ ಥರ ಹಾಸ್ಯ ಮಾಡ್ತಾರೆ ಹೇಗೆ ಮಾಡ್ತಾರೆ ಯಾರು ಚೆನ್ನಾಗಿ ಮಾ ಮಾಡ್ತಾರೆ ಯಾರು ಚೆನ್ನಾಗಿ ಮಾತಾಡ್ತಾರೆ ಯಾರು ಹೆಜ್ಜೆ ತಪ್ತಾರೆ ಅದನ್ನು ಸಹ ನಾನು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೀನಿ ಅಂಥದ್ರಲ್ಲಿ ಅದರಲ್ಲಿ ನನಗೆ ಇಷ್ಟವಾಗಿದ್ದು ಅಂದರೆ ಹೊಸ ಅಂಗಡಿ ಲಕ್ಷ್ಮಣ ಭಂಡಾರು ಅಂತ ಒಬ್ಬರು ಇದ್ದಾರೆ ಕಮಲ್ ಮೇಳದಲ್ಲಿ ಮೇಳದಲ್ಲಿದ್ದಾರೆ ಈಗ ಅವರು ಅವ್ರ ಹಾಸ್ಯವನ್ನು ಸಹ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ ಮತ್ತು ಯಕ್ಷಗಾನಕ್ಕೆ ಹೋದಾಗಲೂ ಸಹ ಅವ್ರ ಹಾಸ್ಯ ತುಂಬ ಇಷ್ಟ ಆಗುತ್ತೆ ನನಗೆ ಅವ್ರ ಹತ್ರ ಒಂದೆರಡು ಅದನ್ನ ಅದನ್ನೀಗ ಹಾಕ್ತೀನಿ ನೋಡಿ ನಮ್ಮ ಮಾತುಕತೆ ಈಗ ಲಕ್ಷ್ಮಣ್ ಬಂಡಾರ ಅವ್ರ ಹತ್ರ ಮಾತಾಡ್ಸೋಣ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಆತ್ಮೀಯರೇ ನಮಸ್ಕಾರ ಹೇಗಿದ್ದೀರಿ ನಿಮ್ಮ ಹೆಸರು ನಿಮ್ಮ ಹೆಸರು ಹೌದಾ ನಿಮ್ದು ಹಾಸ್ಯ ಅಥವಾ ಆಮೇಲೆ ಅಲಕಟ್ಟಿದ್ರು ಹಾಂ ಅದ್ರ ಮೇಲೆ ನಮ್ಮ ಕುಂಜಾಲ ರಾಮಕೃಷ್ಣ ಅಂತ ಹೇಳಿ ನಮ್ಮ ಭಾವ ಅವ್ರ ಜೊತೆಯಲ್ಲಿ ಉತ್ತಾ ಸಿಕ್ಕೋಗಿ ಅಮೃತೇಶ್ವರಿಯಲ್ಲಿ ಮಂದರ್ಪುರಲ್ಲಿ ಆಮೇಲೆ ಶಿರ್ಸಿ ಅಲ್ಲಿ ಹಾಂ ಆಮೇಲೆ ಅವರು ಅವ್ರು ಯಕ್ಷಗಾನವನ್ನು ಅವರು ನಿವೃತ್ತಿ ನಿಮ್ಮ ಮನೇಲಿದ್ರು ಆಮೇಲೆ ಅಮೃತೇಶ್ವರ ಅವರು ಗುಳಿಗಾರ್ಡಿ ಮೇಳದಲ್ಲಿ ಪ್ರಧಾನ ಆಚೆಗಾರ ಈ ಸಾಧಾರಣ ಈಗ ನಲವತ್ತೊಂಬತ್ತು ವರ್ಷದ ಸಿರಿಲಾಟಿದೆ ಓಹ್ ನಲವತ್ತೊಂಬತ್ತು ವರ್ಷ ಮೇಳಕ್ಕೆ ಬಂದು ನೀವು ನಲವತ್ತೊಂಬತ್ತು

ವಯಸ್ಸು ಎಷ್ಟು ಅಂತ ಕೇಳ್ತಾ ಇದೀನಿ ಐವತ್ತೊಂಬತ್ತು ವರ್ಷ ಆಯ್ತಾ ನಾನು ನಿಮ್ಮ ಯಕ್ಷಗಾನ ನಿಮ್ ಪಾತ್ರವನ್ನ ನಾನು ನೋಡಿದೀನಿ ಯಾವ್ದ್ರಲ್ಲಿ ಅಂದ್ರೆ ಬನಶಂಕರಿ ಇದ್ರಲ್ಲಿ ನೀವು ಎರಡು ಪಾತ್ರವನ್ನು ಮಾಡಿದ್ದೀರಿ ನೀವು ವಿಜಯ ನಿಮ್ಮ ಇದನ್ನ ನೋಡಿದ್ರೆ ಹಾ ಹೌದ್ ಹೌದ್ ಹೌದು ಹೌದು ನಿಮ್ಮನ್ನ ನೋಡಿದ್ರೆ ನಾನು ಪಾತ್ರ ನೋಡಿದ್ದೀರಿ ಅಷ್ಟು ನಿಮ್ಮ ವಯಸ್ಸಿಗೆ ಮೀರಿ ನೀವು ಮಾಡ್ತೀರಿ ತುಂಬಾ ಚೆನ್ನಾಗಿ ಅಂದ್ರೆ ಅಭಿಮಾನಿಗಳ ಹೌದು ಹೌದು ಅಲ್ಲಿ ನಮ್ಮ ಬ್ರಾಹ್ಮಿ ದುರ್ಗಾ ಮರೀ ಅನುಗ್ರಹ ನಮಗೆ ಆಶ್ಚರ್ಯ ಇತ್ತು ಯಾಕೆಂದ್ರೆ ಇವರು ಇಷ್ಟು ಚೆನ್ನಾಗಿ ಕುಣಿತಾರೆ ಇಷ್ಟು ಒಂದು ಪರಕಾಯ ಪ್ರವೇಶ ಮಾಡಿ ಇಷ್ಟು ಚೆನ್ನಾಗಿ ಮಾತಾಡಿ ಒಂದು ಅಭಿನಯ ಮಾಡ್ತಾರೆ ನಮ್ಮ ಒಂದು ಆಟ ತಮ್ಮ ಮನೆವರೆಗೆ ಏನು ಮಾಡ್ಕೊಂಡಿದ್ಯೇನು ಅಂತ ಕೇಳಿದೆಯನ್ನು ಆದರೆ ಚೆಂದರ ವ್ಯಕ್ತಿಗೆ ಮಾತ್ರ ನಮ್ಮ ಬೆಂದ ಅವರು ಅದೇ ಒಂದು ಸಂತೋಷ ಹಾಂ ಈಗ ನೀವು ಮೇಳದಲ್ಲೇ ಇರ್ತೀರಾ ಅಥವಾ ಹೊರಗಡೆ ಮನೆಗೆ ಹೋಗಿ ಬರೋದು ಸೈಕಲ್ ಅಲ್ಲಿ ಆರಂಗೆ ನಾವು ಮನೆ ತೋರ್ಡ್ತೇವೆ ಬಂದು ಚೌಕಿಯಲ್ ಮೂರರ ಕೈ ದೇವರ ಕೈ ಆಮೇಲೆ ಊಟ ಮಾಡ್ಕೊಂಡು ಮತ್ತೆ ಚಾ ಮಾಡ್ತೀವಿ ಹೌದಾ ನಿಮ್ಮ ಮನೆ ಇರೋದು ಎಲ್ಲಿ ಮನೆ 왔다 ಮನೆ ಕಸಂಗಿಲ್ಲೇ ಅಲ್ಲಿಗೆ ದಿನ ಓಡಾಡ್ತಾ ಇದ್ದೀರಾ ಹೌದಾ ನಿಮಗೆ ಅದು ಕಷ್ಟ ಅನ್ಸದಿಲ್ವಾ ಹೋಗಿ ಬರೋಂತದ್ದು ನನ್ನ ಗೆ ಸಪಾತಿ ಗೆಳೆಯರೆಲ್ಲ ಇರ್ತಾರಲ್ಲ ಅವ್ರ ಜೊತೆ ಇವರೆಲ್ಲ ಅವ್ರ ಜೊತೆಗೂ ಹೋಗಿ ಮತ್ತೆ ಅದೇ ಇದರಲ್ಲಿ ಬರ್ತೀವಿ ವಾಪಸ್ ಬಂದು ವೇಷ ಮಾಡ್ತೀವಿ ವೇಷ ಮೂರು ವೇಷ ಎಲ್ಲ ಇರ್ತದಲ್ಲ ಮತ್ತೊಬ್ಬ ಹೊತ್ತು ನನ್ನ ಹುಟ್ಟಾಚಾರು ಇಲ್ಲದೇ ಇದ್ರೆ ಅವ್ರ ನಾಲ್ಕು ವೇಷ ಇರ್ತದೆ ಹಾ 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 ಹೌದು ನಾನು ನಿಮ್ಮ ಪಾತ್ರ ಎರಡು ಮೂರು ಪಾತ್ರ ಮಾಡಿದ್ದು ಸಹ ನಾನು ನೋಡಿದ್ದೀನಿ ನಾನು ಹೇಳಿದ ಹಾಗೆ ನಿಮ್ಮ ಒಂದು ಕುಣಿತ ಇರ್ಬೋದು ಮತ್ತೆ ಅಭಿನಯ ಇರ್ಬೋದು ಅದನ್ನು ಮಿಂಚಲೇಬೇಕು ಈಗ ಹೊಸ ಹೊಸದ ವೇಷ ವೇಷ ಆಗ್ತದೆ ಹೌದು ಹೌದು ಖುಷಿ ಆಗುತ್ತೆ ಈಗ ನಿಮ್ಮ ಕಮಲಶಿಲೆ ಮೇಳ ಅಂದ್ರೆ ಸ್ವಲ್ಪ ಪೌರಾಣಿಕ ಪ್ರಸಂಗನೆ ಆಡ್ತೀರಿ ಯಾವ ಪ್ರಸಂಗವೇ ಬರಲಿ ಲಂಕಾದಾನ ಆಗಿರ್ಲಿ ಕೀಚಕವಾದಿ ಆಗಿರ್ಲಿ

ಮತ್ತೆ ಉಳಿದು ವೇಷಗಳನ್ನು ಮಾಡುದಿಲ್ಲ ನಾನು ಆಗಲ್ಲ ಎಂತಹ ಪ್ರಸಂಗದಲ್ಲಿ ಜಾಂಬವ ಮಾಡ್ತೇನೆ ಜಾಂಬವತಿ ಕಲ್ಯಾಣದಲ್ಲಿ ವೇಷ ಹಾಸ್ಯದ ಇಲ್ಲದೆ ಇದ್ರೆ ನಾರದ ಮಾಡ್ಕೊಂಡೋಗ್ತೀನಿ ಕೆಲವು ಕೆಲವು ಪ್ರಸಂಗದಲ್ಲಿ ಹಾಸ್ಯ ಇರುವುದಿಲ್ಲ ಇಲ್ಲದೆ ಇದ್ದೀಗ ನಾವು ವೇಷ ಬೇಕಲ್ಲೇ ಮಾಡ್ಕೊಂಡು ನೀವು ಅಂದ್ರೆ ಹಿಂದಿನ ಇದ್ರ ಈ ಜನರೇಷನ್ ನಿನ್ಕರ ನೀವು ಹೌದು ಈಗೇಂತ ಮಾಡ್ತಾರೆ ತನಾದ ಕೋನ ಅಂತ ನಮ್ಮಲ್ಲಿ ಹೌದು ಯಾವ ರೀತಿ ಕೊಂಡಿತಿಸ ಅದೆ ರೀತಿ ಈಗ ಈಗಿನವರು ಒಂದು ಎರಡು ಅರ್ಥ ಬರೋದಾಗ್ಲಿ ಡಬಲ್ ಮೀನಿಂಗ್ ಅಂತದನ್ನು ಬರ ಅಂತದ್ದು ಏನಾದ್ರೂ ಮಾತಾಡ್ತಾರೆ ಅವಾಗ ನಿಮಗೆ ಅದು ಕೇಳಿ ಏನಾದ್ರೂ ಮುಜುಗರ ಆಗಿರ್ತದೆ ಮನಸಿ ಮೋಹ ಆಗುತ್ತದೆ ಅಂದ್ರೆ ಹಾಸ್ಯದ ಪಾತ್ರಧಾರಿಗಳೇ ಹಾಸ್ಯವನ್ನು ಮಾಡಿದ್ರೆ ಜನರಿಗೆ ಒಂದು ಮನೋರಂಜನೆ ಆಗಿರ್ತದೆ ಹೌದು ಯಾಕೆ ಮಾಡ್ತೀಯಾ ಹ್ಮ ಅದು ನಮಗಂತರೆ ತಡೆಗೋಡೆಯಾಗಿ ಇರುತ್ತೆ ಹ್ಮ ಹ್ಮ ನಾವು ಮಾಡುವಂತ ಸಂಭಾಷಣೆಗಳು ನಮ್ಮ ಅಡಿವಂತಿಕೆ ಇದಾಗಿರುತ್ತೆ ಹೌದು ಈಗಿನ ಹುಡುಗರು ಎಲ್ಲದೂ ಸಹ ನಾವು ನೋರ್ತಿದೀವಿ ಡಬಲ್ ಮೀನಿಂಗ್ ಬರೋಂತದ್ದೆ ಮಾತಾಡ್ತಾರೆ ಏನಾದರೂ ಹೇಳ್ತಾರೆ ಆದ್ರೂ ಸಮೇತ ನಾವು ಅದು ಿಕೊಳ್ಳೋದಿಲ್ಲ ಯಾಕಂದ್ರೆ ಅದು ರಂಗಕ್ಕೆ ಬೇಕಾಗುವುದು ಮಾತ್ರ ಪ್ರಯೋಗ ಮಾಡ್ತಾಬಿಟ್ಟು ಅದನ್ನು ಹೊರತಾದಂಥ ವಿಷಯಗಳನ್ನು ನಾವು ವೈಯಕ್ತಿಕವಾಗಿ ಅದನ್ನು ತಕೊಳ್ಳೋದಿಲ್ಲ ಈಗ ಏನು ಅಂದರೆ ಒಂದು ಸಲ ಸಮಯದಲ್ಲಿ ಜನ ಯಕ್ಷಗಾನಕ್ಕೆ ಜನ ಬರೋದು ಕಡಿಮೆ ಆಯಿತು ಅಲ್ವಾ ಅವಾಗ ನಿಮಗೆ ಇಂತ ಮಾತು ಅವರು ಉಪಯೋಗಿಸಿದ್ರೆ ಜನ ಬರ್ತಾರೆ ಆತರ ಜನರು ನಗ್ಸಿದ್ರೆ ಜನರು ಬರ್ತಾರೆ ಹ ಅವಾಗ ನಿಮಗೆ ಜನ ಮತ್ತೆ ಯಕ್ಷಗಾನದ ಕಡೆ ಹೊಲಿದ್ರೆ ಬರಲಿಕ್ಕೆ ಆ ಸಮಯದಲ್ಲಿ ಯೋಚನೆ ಮಾಡಿದಾಗ ನಿಮಗೆ ಅವ್ರು ಹೇಳಿದ್ದು ಸರಿ ಸರಿ ನಮ್ಮ ನಾವು ಆಡಿದ ಮಾತಿನಲ್ಲಿ ಏನಾದರೂ ತೊಡಕು ಬಂದ್ರೆ ತೊಂದರೆ ಆಯ್ತು ಅಂತಿದ್ರೆ ಸಭೆ ಮೇಲೆ ಪರಿಣಾಮ ಬೀರುತ್ತೆ ಅವ್ರು ಯಾರಾದ್ರೂ ಸೂಚನೆ ಕೊಟ್ರೆ ಅದನ್ನು ಸ್ವೀಕಾರ ಮಾಡ್ತೇವೆ ನಾವು ಅದು ರಂಗಕ್ಕೆ ಪ್ರಯೋಗ ಬರಬಾರದು ಅನ್ನೋದನ್ನ ಅವರು ಸೂಚಿಸ ಸೂಚಿಸಿದ್ರೆ ಅದನ್ನ ನಾವು ಅದನ್ನು ಕಡಿತ ಮಾಡ್ತೇವೆ ಬಿಟ್ಟು ಬೇರೆ ವಿಷಯ ನೀವೇ ತಕ್ಕೊಂಡು ಹಾಂ ಅವರಿಗೆ ಬೇರೆ ವಿಷಯ ಕೊಡ್ತೀರಿ ಅವಾಗ ಬೇರೆ ವಿಷಯ ಹೋದಾಗ ಈ ಅದೊಂದು ಅರ್ಥ ಇರೋದು ಹೋಗ ಬೇಡ ಅಂತ ಹಾಂ ಹಾಂ ಆ ಥರ ಏನಾದ್ರು ವೇದಿಕೆಯಲ್ಲಿ ನೀವು ಸೂಚ್ಯವಾಗಿ ಏನಾದ್ರು ಕೊಟ್ಟಿದ್ದೀರಾ ಈ ಕಿರಿಯ ಕಲಾವಿದರಿಗೆ ಏನಾದರೂ ಹ್ಞೂ ತಗೊಂಡಿದ್ದಾರಾ ಅದನ್ನು ಸಂತೋಷವಾಗಿ ಹಾಂ ಈಗ ನಿಮಗೆ ವಯಸ್ಸಾಗಿದೆ ಬೇಡ ಅಂತ ಮನೇಲಿ ಏನಾದ್ರು ಯಾವತ್ತಾದರೂ ಹೇಳಿದ್ದೀಯಾ ಹಾಂ ಕಲಾದೇವತೆ ಎಲ್ಲಿವರೆಗೆ ನಮ್ಮ ಬೆಲೆಗೆ ಬೆಲೆಗೆ ನೆಲೆಯಾಗಿರ್ತಾಳು ಅಷ್ಟರವರೆಗೆ ನಮ್ಮ ಶ್ರಮ ಉಂಟು ಕಲಾದೇವತೆಯೇ ಬೇಡ ಅನ್ನುವ ಒಂದು ತಿರಸ್ಕಾರ ಮಾಡಿದ್ರೆ ಮನೆ ಮೂಲೆ ಸೇರುವ ಇದೇ ತರ ಇರಿ ನೀವು ಯಕ್ಷಗಾನ ನಿಮ್ದು ವೇಷ ಮುಗಿತ ಇವತ್ತಿ ಮತ್ತೆ ಮತ್ತೊಂದು ವಿಜಯ ಮುನಿ ಅಂತ ಮಾಡ್ತೀರಾ ಅದನ್ನ ಇನ್ನೊಂದು ಪ್ರಸಂಗಕ್ಕೆ ಚಿತ್ರಚಂಡಿಗೆ ಈಗ ನಿಮ್ಗೆ ಹಾಸ್ಯ ಪಾತ್ರ ಕೊಡ್ತಾರೆ ಬೇರೆ ಪಾತ್ರ ಕೊಡ್ತಾರೆ ಎರಡು ಮೂರು ಪಾತ್ರ ಕೊಡ್ತಾರೆ ಈಗ ನಿಮಗೆ ಆಸದ ವಿಭಾಗದಲ್ಲಿ ಆದ್ರೆ ಎದುರಿರುವ ಕಲಾವಿದ ಆಸೆ ಒತ್ತು ಕೊಟ್ಟಾಗ ಹಾ ಹಾಸ್ಯ ಮಾಡಲೇಬೇಕು ಈ ಕಲೋ ಗಾಂಭೀರ್ ನಡಕಗಳಲ್ಲಿ ಇತ್ತು ಈ ಮುನಿ ಮಾಡ್ಕೊಂಡು ಆಚೆ ಮಾಡ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ ಗೌರವದ ಮಾತುಗಳನ್ನ ಆಡಬೇಕು ಅಂದ್ರೆ ಆ ಪಾತ್ರಕ್ಕೆ ಒತ್ತು ಕತರಬೇಕು ಆಚೆ ಉಕ್ತನ ಬಿಟ್ಟು ಹೊರತೋಡಬೇಕು ಹೊರತಾಗಿ ಹೋದ್ರೆ ಆಚೆ ಬಿಟ್ಟು ಹ್ಮ್ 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 ರಂಗದ ಚೌಕಲ್ಲ ಅದ್ರಲ್ಲೇ ನಾವಿರ್ಬೇಕು ಇರ್ಬೇಕು ಅದನ್ನು ಬಿಟ್ಟು ಹೊರಗು ಹೋದ್ರೆ ಅದು ಬೇರೆ ರೀತಿ ಅಂತ ಹೌದ್ ನಾವು ರಂಗದಲ್ಲಿ ಹೋಗುವಾಗ ಆಶದ ರೂಪದಲ್ಲಿ ಇರುವಂತಹ ಕಥೆ ಆದ್ರೆ ಆಶದಲ್ಲಿ ಅದು ಗಂಭೀರವಾಗಿ ಇರುವುದಿದ್ರೆ ಗಂಭೀರದಲ್ಲೇ ವೇಷ ಮಾಡ್ಕೊಂಡು ಹೋಗ್ತೀವಿ ಅಂಗದಲ್ಲಿ ಯಾರಾದ್ರೂ ನಗಾಡಿಸಿದ್ರು ನಾವು ನಗಾಡುವಾಗಿಲ್ಲ ಹೌದು ದುಃಖ ದುಃಖದ ಈಗ ಗುಣ ದುಃಖದಲ್ಲಿ ಇರ್ತಾಳೆ ಅವಳು ಗಂಡನಾಗಿ ಪಾಪಣ್ಣ ನಾವು ನಗಾಡಿಸಿದ ಅವಳ ಜೊತೆ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಅವಳು ಹಾಗೆ ನಾವು ದುಃಖ ಪಾತ್ರದಲ್ಲಿ ಲೀನವಾಗಿ ನೀವು ಮಾತಾಡ್ತಾ ಇರ್ತೀರಿ ಅಲ್ವಾ ನಮ್ಮನ್ನ ಪಾತ್ರ ಪೋಷಣೆ ಮಾಡುವುದಿಲ್ಲ ನಾವು ಪಾತ್ರ ಪೋಷಣೆನ ಮಾಡಬೇಕು ಈಗ ಒಬ್ಬನ್ನ ಕೊಲ್ಲುವ ಸನ್ನಿವೇಶ ಇದ್ದೀವಿ ಕೊಲ್ಲುವ ಸನ್ನಿವೇಶ ಇದ್ದಾಗ ನಾವು ಹೊಡಿಬೇಕೆ ಬಿಟ್ಟರೆ ಮತ್ತ ನೋಡಿ ನಗಾಡ್ತಾ ಇದ್ರೆ ಸಿಟ್ಟಿನ ಆವೇಶ ದೂರ ಆಗ್ತೀವಿ ಅದನ್ನ ನಾವು ಅಳವಡಿಸ್ಕೊಂಡು ಈಗ ಮೇಳದ ಯಕ್ಷಗಾನದಲ್ಲಿ ಒಂದು ಪ್ರಸಂಗದಲ್ಲಿ ಪ್ರಧಾನ ಪಾತ್ರ ಪ್ರಧಾನ ಪುರುಷ ಪಾತ್ರ ಪ್ರಧಾನ ಸ್ತ್ರೀ ಪಾತ್ರ ಇರುತ್ತೆ ಹಾಸ್ಯ ಈಗ ನೀವು ಭಾಗದಲ್ಲಿ ಏನಾದ್ರೂ ತೊಂದರೆ ಆಗುತ್ತೆ ಹೇಳ್ಬೇಡ ಅಂತ ಹೇಳಿ ಸೂಚನೆ ಕೊಡಬೇಕು ಸೂಚನೆ ಕೊಟ್ಟಾಗ ಅದನ್ನ ಸ್ವೀಕಾರ ಮಾಡಿ ಇವತ್ತಿನ ನೋಡ್ದು ಹೋಯ್ತು ನಾಳೆ ದಿನ ಸ್ವಲ್ಪ ಆಗದಿದ್ದಾಗ ಜಾಗ್ರತೆ ನೋದನೆ ಪ್ರಯೋಗ ಮಾಡಿದ್ರೆ ಅವನು ನಮ್ಮ ಮಾತನ್ನು ಕೇಳುವುದಿಲ್ಲ ಅಂತ ಗ್ರಹಿಸ್ತಾರೆ ಹಾಗಾಗಿ ಸೂತ್ರಧಾರಿಗಳು ಹೌದು ಹೌದು ಈಗ ಅವರು ಯಾವತ್ತಾದ್ರೂ ನಿಮ್ಮನ್ನ ನೀವು ನಿರೀಕ್ಷೆಗಿಂತ ಹೆಚ್ಚಿಗೆ ಕುಣಿಸಿದ್ದು ಏನಾದರೂ ಇದೆಯಾ ಇದು ಉಂಟು ಇದೆಯಾ ಹ ಯಾವ ಪಾತ್ರದಲ್ಲಿ ಆದ್ರೆ ಅಲ್ಲಿ ವಿಜಯನಿಗೆ ವಿಜಯನಿಗೆ ಪದ್ಯ ಹಾಗೆ ಪ್ರೋತ್ಸಾಹ ಕೊಡ್ತಾರೆ ಪಾತ್ರ ಮಾತಾಡುವಾಗ ಏನಾದರೂ ಎಡವಿ ಅಥವಾ ನಿಮಗೆ ಅದು ಮಾತು ಹೊರಡದೆ ಏನಾದರೂ ಕಂಗಾಲ ಆಗಿದ್ದಾಗ ಬಾತ್ರೂಮ್ ಆಗೋತ ನಿಮ್ಮನ್ನು ಅದನ್ನು ತಗೊಂಡೋಗಿದ್ದಿದೆಯಾ ಒಂದು ಸಲ ಗಣೇಶ್ವರ ಮಾ ಆತ್ಮೆ ಅಲ್ಲಿ ನನಗೆ ಸ್ಟೂ ನಿಮ್ಮ ಸಮಸ್ಯೆ ಇತ್ತು ಹ್ಞೂ ನಂಧಿ ಚೀಟಿ ಮಾಡ್ಕೊಂಡು ಹೋದ್ವಿ ಹ್ಞೂ ಹಾಲೋಲಿಕ್ಕೆ ಹತ್ರ ಮಾತಾಡ್ತಾ ಇದ್ವಾ ಯಾಕಂದರೆ ಹೌದಾ ಹಾಂ ಹಾಂ ಮುರುಗಿನ ಬೆಳಗ್ಗೆ ಎದ್ದು ನೋಡ್ತೆ ಆಸ್ಪತ್ರೆಯಲ್ಲಿ ಹಾಂ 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 ಗೊತ್ತೇ ಇಲ್ಲ ನಮ್ಗೆ ಗೊತ್ತಿರಲಿಲ್ಲ ಹಾಂ ಆಮೇಲೆ ಇಷ್ಟರೆಲ್ಲ ಬಣ್ಣ ತೈದು ಹಾಂ ಹಾಂ

ಹಾಂ ಹಾಂ ಹಾಂ ಹೌದಾ ಈಗ ನಾನು ನಿಮಗೊಂದು ಹಾಸ್ಯದ ಪ್ರಶ್ನೆ ಕೇಳಬೇಕು ಅಂದರೆ ನೀವು ಹಾಸ್ಯಗಾರರು ಇವತ್ತಿಲ್ಲಿ ಒಂದು ಆರ ಮಾತಾಡ್ತೀರಿ ಒಂದು ರಾಜ ಆಗಿರ್ತೀರಿ ಮತ್ತೆ ಮನೆಗೆ ಅದೇ ರೀತಿ ಮನೆಗೆ ಹೋಗಿರ್ತೀರಿ ಅವಾಗ ಏನಾದರೂ ಮನೆ ಮನೆಯಲ್ಲಿ ಏನಾದರೂ ಎಡವಟ್ಟಾಗಿ ಏನಾದರೂ ಮಾತಾಡಿದ್ದೀಯಾ ನೀವು ಹಾಂ ಅಯ್ಯೋ ಇದೇ ನನ್ನ ಅರಮನೆ ಇಲ್ಲಿದ್ದೀನಲ್ಲ ಅಂತೇನಾದರೂ ಅನಿಸಿದ್ದಿದೆಯಾ ಕೆಲವೊಲ್ಲ ನಾವು ಇಲ್ಲಿ ಪಾತ್ರ ಮಾಡೋದು ರಾಮನಾದ್ರೂ ಮನೆಗೆ ಹೋದ ಕೂಡಲೇ ತಲೆ ಬಿಸಿ ಹಿಟ್ಟಾದ್ರೂ ರಾವಣ್ಣೆ ಆಗೋದು ಕಲ ಒಂದ್ಸರಿ ಕಸ ಗುಡಿಸಿದ್ದೇ ಇದೆಯೋ ಕಸ ಗುಡಿಸೋದು ಒಂಟೆ ನಾವು ಯಾವ್ದೋ ಒಂದು ತಲೆಬೇಟಲ್ಲಿ ಇರುವುದೇ ಏನಾಗ್ಲೂ ಹೆಚ್ಚು ಕಡಿಮೆ ಆದ್ರೆ ಹೆಚ್ಚು ಕಡಿಮೆ ಮಾತಾಡಿದ್ರೆ ಅದನ್ನು ಪ್ರತ್ಯೇಕವಾಗಿ ಸಿಟ್ಟು ಮಾಡ್ಕೊಳ್ಳೋದು ಯೋಗ್ಯ ಅಲ್ಲ ಮನುಷ್ಯನಾಗಿ ಹುಟ್ಟಿದ್ದೇವೆ ನಾವು ನಾವು ಹೌದು ಈ ಪಾತ್ರಕ್ಕೂ ಆ ಪಾತ್ರಕ್ಕೂ ಎಲ್ಲ ಪಾತ್ರಕ್ಕೂ ಹೊಂದ್ಕೊಬೇಕು ಹಾಂ ತುಂಬ ಖುಷಿ ಆಯಿತು ಕಣ್ರಿ ನಿಮ್ಮ ಹತ್ರ ಇಷ್ಟೋ ತನಕ ಮಾತಾಡಿದ್ದು ನಮ್ಮ ವೀಕ್ಷಕರಿಗೆ ಧನ್ಯವಾದಗಳು ಪೂರ್ಣ ಹಾಂ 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 ಅನುಕೂಲ ಮಾಡಿಕೊಟ್ಟು ನೀವು ಇಷ್ಟ ತನಕ ಇದ್ದು ನಮಗೂ ತುಂಬ ಖುಷಿ ಆಯಿತು ಮತ್ತೆ ಸಿಗೋಣ ಇದೇ ಥರ ನಿಮ್ಮ ಯಕ್ಷಗಾನ ಯಕ್ಷಗಾನ ಪಯಣ ಇದೇ ಥರ ಮುಂದುವರಿತಾ ಇರಲಿ ನೂರು ವರ್ಷ ಇದೇ ಥರ ನೀವು ಯಕ್ಷಗಾನದಲ್ಲಿರಿ ನಾವು ನಗ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ತುಂಬ ಖುಷಿಯಾಗುತ್ತೆ ನಮಗೂ ಸಹ ನನಗೂ ನಾನು ಅಭಿಮಾನಿನೇಯ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ ನಾನು ಹೇಳಿದಾಗೆ ನಿಮ್ಮದು ಹಿಂದೂ ಸಹ ಪಾತ್ರ ಎಲ್ಲ ನೋಡಿದ್ದೆ ನಾನು ತುಂಬ ಚೆನ್ನಾಗಿತ್ತು ಇದೇ ಥರ ಇರಿ ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಡಲಿ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತಾ ತುಂಬ ಧನ್ಯವಾದಗಳು ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬ ಧನ್ಯವಾದಗಳು